ಮತ್ತೊಂದು ಕಡೆಯಲ್ಲಿ ವಿಧಾನಸಭೆಯಲ್ಲಿ ವಿಶ್ವಾಸಮತ ಯಾಚನೆ ಪ್ರಕ್ರಿಯೆ ನಡೀತಾ ಇದ್ದು, ಪಳನಿಸ್ವಾಮಿಗೆ ಏನು ವಿಶ್ವಾಸಮತ ಲಭ್ಯ ಆಗಿದೆ ಅನ್ನೋ ಮಾಹಿತಿ ಕೂಡ, ವಿಶ್ವಾಸಮತದಲ್ಲಿ ಪಳನಿಸ್ವಾಮಿ ಜಯ ಗಳಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಧ್ವನಿ ಮತದ ಮೂಲಕ ವಿಶ್ವಾಸಮತವನ್ನ ಯಾಚಿಸಲಾಯಿತು. ಈ ಸಂದರ್ಭದಲ್ಲಿ ಪಳನಿಸ್ವಾಮಿ ಅವರಿಗೆ ಜಯ ಲಭಿಸಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಆ ಮೂಲಕ ಬೆಳಗಿನಿಂದಲೂ ನಡೆದ ಹೈಡ್ರಾಮಾಕ್ಕೆ ಒಂದು ಕ್ಲೈಮ್ಯಾಕ್ಸ್ ಹಂತ ಬಂದು ತಲುಪಿರೋದು. ಕ್ಲೈಮ್ಯಾಕ್ಸ್ ನಲ್ಲಿ ಪಳನಿಸ್ವಾಮಿಗೆ ವಿಕ್ಟರಿ ಅನ್ನೋ ಒಂದು ಅಪ್ಡೇಟ್ ಕೂಡ ಲಭ್ಯ ಆಗ್ತಾ ಇದೆ. ವಿಶ್ವಾಸಮತವನ್ನ ಪಳನಿಸ್ವಾಮಿ ಜಯ ಗಳಿಸಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಡಿಎಂಕೆ ಸದಸ್ಯರ ಅನುಪಸ್ಥಿತಿಯಲ್ಲಿ ಹಾಗೆ ಕಾಂಗ್ರೆಸ್ ಸದಸ್ಯರು ಕೂಡ ಕಲಾಪದ ಹಾಲ್ನಿಂದ ಹೊರಬಂದಿದ್ರು. ಹೀಗಾಗಿ ಬಹಳಷ್ಟು ಈಸಿಯಾಗಿ 122 ಮತವನ್ನ ಪಡೆದುಕೊಂಡು ಪಳನಿಸ್ವಾಮಿ ಅವರು ವಿಶ್ವಾಸ ಮತದಲ್ಲಿ ಜಯಬೇರಿಯನ್ನ ಬಾರಿಸಿದ್ದಾರೆ. 122 ಮತಗಳು, 122 ಶಾಸಕರ ಮತ ಇದೀಗ ಪಳನಿಸ್ವಾಮಿಗೆ ಲಭ್ಯವಾಗಿದ್ದು, ಪಳನಿಸ್ವಾಮಿ ಅವರು ವಿಶ್ವಾಸ ಮತ ಯಾಚಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 124 ಮಂದಿಯಷ್ಟು ಶಾಸಕರು ತಮ್ಮ ಬಳಿಯಲ್ಲಿ ಇದ್ದಾರೆ ಅನ್ನೋ ಹೇಳಿಕೆಯನ್ನು ಪಳನಿಸ್ವಾಮಿ ಅವರು ನೀಡ್ತಾ ಇದ್ರು. ಬಹುತೇಕ ಅದೇ ನಂಬರ್ಗೆ ಹತ್ತಿರವಾಗಿ ಅಂದ್ರೆ 122 ಶಾಸಕರ ಮತದೊಂದಿಗೆ ಪಳನಿಸ್ವಾಮಿ ಇದೀಗ ತಮ್ಮ ಪಟ್ಟವನ್ನ ಭದ್ರಗೊಳಿಸಿಕೊಂಡಿದ್ದಾರೆ. 117 ಮತಗಳ ಅವಶ್ಯಕತೆ ಇತ್ತು ಪಳನಿಸ್ವಾಮಿ ಅವರಿಗೆ ವಿಶ್ವಾಸ ಮತದಲ್ಲಿ ಜಯ ಗಳಿಸಕ್ಕೆ. ಆದ್ರೆ 122 ಮತವನ್ನ ಪಡ್ಕೊಂಡು ಪಳನಿಸ್ವಾಮಿ ಅವರು ಜಯಬೇರಿ ಬಾರಿಸಿದ್ದಾರೆ. ಕಾಂಗ್ರೆಸ್ ಹಾಗೆ ಡಿಎಂಕೆ ಅನುಪಸ್ಥಿತಿಯಲ್ಲಿ ಈ ಒಂದು ವಿಶ್ವಾಸಮತ ಯಾಚನೆ ಪ್ರಕ್ರಿಯೆ ನಡೀತು. ಪಳನಿಸ್ವಾಮಿ ಅವರ ವಿರುದ್ಧವಾಗಿ ಚಲಾವಣೆಯಾಗಿದ್ದು ಕೇವಲ 11 ಮತಗಳು ಅನ್ನೋದು ಕೂಡ ಇಲ್ಲಿ ಗಮನಾರ್ಹ ಸಂಗತಿ. ಕೊನೆಗೂ ದೊಡ್ಡದೊಂದು ಹೈಡ್ರಾಮಾಗೆ ತೆರೆ ಬಿದ್ದಿದೆ. ತಮಿಳುನಾಡಿನಲ್ಲಿ ನೂತನ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಪಳನಿಸ್ವಾಮಿ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ. ವಿಶ್ವಾಸಮತವನ್ನ ಜಯಿಸುವ ಮೂಲಕ ಪಳನಿಸ್ವಾಮಿ ತಮ್ಮ ಸಿಎಂ ಪಟ್ಟವನ್ನ ಭದ್ರಗೊಳಿಸಿಕೊಂಡಿದ್ದಾರೆ. 122 ಮತಗಳು ಪಳನಿಸ್ವಾಮಿ ಅವರ ಪರವಾಗಿ ಚಲಾವಣೆ ಆದ್ರೆ 11 ಮತಗಳು, ಕೇವಲ 11 ಮತಗಳು ಮಾತ್ರ ಪಳನಿಸ್ವಾಮಿ ಅವರ ವಿರುದ್ಧವಾಗಿ ಚಲಾವಣೆಗೊಂಡಿದ್ದು. ಆ ಮೂಲಕ ಪನ್ನೀರ್ ಸೆಲ್ವಂ ಅವರು ನಡೆಸಿದ ಸಾಕಷ್ಟು ಟ್ಯಾಕ್ಟಿಕ್ಸ್ ಇಲ್ಲಿ ಉಲ್ಟಾ ಆಗಿದೆ. ಇನ್ನು ಒಳಗೆ ಪಳನಿಸ್ವಾಮಿ ಅವರ ಪಟ್ಟ ಭದ್ರವಾಗಿದ್ರೆ ಹೊರಗೆ ಡಿಎಂಕೆ ಸದಸ್ಯರ ಒಂದು ಪ್ರತಿಭಟನೆಯನ್ನು ಕೂಡ ಮುಂದುವರೆದಿದೆ. ಒಂದ್ ಕಡೆ ಡಿಎಂಕೆಯ ಕಾರ್ಯಾಧ್ಯಕ್ಷ ಎಂಕೆ ಸ್ಟಾಲಿನ್ ರಾಜ್ಯಪಾಲರನ್ನ ಭೇಟಿಯಾಗಲಿಕ್ಕೆ ತೆರಳಿದ್ರೆ ಹೊರಗಡೆ ಪ್ರತಿಭಟನೆಯನ್ನ ನಡೆಸ್ತಿದ್ದಾರೆ. ನಿಮಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಕೊನೆಗೂ ದೊಡ್ಡದೊಂದು ಹೈಡ್ರಾಮಾಗೆ ತೆರೆ ಬಿದ್ದಿರೋದು. ಪಳನಿಸ್ವಾಮಿ ಅವರು ವಿಶ್ವಾಸಮತದಲ್ಲಿ ಜಯಗಳಿಸುವ ಮೂಲಕ ತಮ್ಮ ಪಟ್ಟವನ್ನ ಭದ್ರಗೊಳಿಸಿಕೊಂಡಿರೋದು. ಸೊ ಏನೆಲ್ಲ ಅಪ್ಡೇಟ್ಸ್ ಲಭ್ಯವಾಗ್ತಿದೆ ಕಲಾಪದ ಹಾಲ್ನ ಒಳಗೆ ಹಾಗೆ ಹೊರಗಡೆ ಡಿಎಂಕೆ ಸದಸ್ಯರನ್ನು ಪ್ರತಿಭಟನೆ ನಡೆಸಿದ್ದಾರೆ, ಇದರ ಅಪ್ಡೇಟ್ಸ್ ಏನೆಲ್ಲ ಲಭ್ಯ ಆಗ್ತಾ ಇದೆ?
ಸುಕನ್ಯಾ, ನಿಮಗೆ ಗೊತ್ತಿರ್ಬೋದು, ಬೆಳಗ್ಗೆಯಿಂದ ಒಂದು ದೊಡ್ಡ ಡ್ರಾಮಾನೇ ನಡೆದಿದ್ದು. ಅಸೆಂಬ್ಲಿನಲ್ಲಿ ಏನು ಪ್ರತಿಪಕ್ಷಗಳು ಮಾತ್ರ ದೊಡ್ಡ ಒಂದು ಹಂಗಾಮವನ್ನೇ ಮಾಡಿದ್ರು. ಸಭಾಧ್ಯಕ್ಷರ ಪೀಠವನ್ನ ಹೊರದ ತೆಗೆದ್ರು, ಸಭಾಧ್ಯಕ್ಷರ ಪೀಠವನ್ನ ಧ್ವಂಸ ಮಾಡಿದ್ರು, ಮೇಜನ್ನ ಕುಟ್ಟ ಹಾಕಿದ್ರು, ಅಲ್ಲೇ ಧರಣಿ ನಡೆಸಿದ್ರು. ಸಭಾಧ್ಯಕ್ಷರು ಟೋಟಲ್ ಆಗಿ ಡಿಎಂಕೆ ಸದಸ್ಯರನ್ನ ಕಲಾಪದಿಂದ ಹೊರಗಡೆ ಹಾಕೋದಕ್ಕೆ ಆದೇಶ ಮಾಡಿದ್ರು. ಆದ್ರೂ ಕೂಡ ಅವರು ಅಲ್ಲೇ ಪಟ್ಟು ಬಿಡದೆ ಅಲ್ಲೂ ಪಟ್ಟು ಬಿಡದೆ ಅಲ್ಲೇ ಕೂತಿದ್ರು. ಕಡೆಯಲ್ಲಿ ಏನು ಸಭೆಯಲ್ಲಿ ಒಂದು ಸಭೆಗೆ ಕಲಾಪಕ್ಕೆ ಅಡ್ಡಿ ಉಂಟು ಮಾಡೋ ರೀತಿಯಲ್ಲಿ ಅಲ್ಲಿ ಇದ್ದಂತ ಡಿಎಂಕೆ ಸದಸ್ಯರನ್ನ ಮಾರ್ಷಲ್ಗಳನ್ನ ಬಳಸಿ ಎಲ್ಲ ಹೊತ್ತು ಹೊರಗಡೆ ಹಾಕಿ ಈಗ ಕಲಾಪವನ್ನು ಮುಗಿಸಿರ್ತಕ್ಕಂಥದ್ದು, ವಿಶ್ವಾಸಮತ ಯಾಚನೆ ಮುಗಿಸಿರ್ತಕ್ಕಂಥದ್ದು. ಇದರಲ್ಲಿ ಎಡಪ್ಪಾಡಿ ಪಳನಿಸ್ವಾಮಿ ಅವರು 122 ಮತಗಳನ್ನು ಗಳಿಸಿ ಈಗ ವಿಶ್ವಾಸ ಎನಿಸಿದ್ದಾರೆ. ಅವರ ಕೇವಲ 11 ಮತಗಳು ಬಂದಿರತಕ್ಕಂಥದ್ದು. ಅದರಲ್ಲಿ ಓ ಪನ್ನೀರ್ ಸೆಲ್ವಂ ಮತ್ತೆ ಮಾಜಿ ಸ್ಪೀಕರ್ ಆದಂತಹ ಚೆಮ್ಮಲೈ, ಮಾಜಿ ಡಿಜಿಪಿ ನಟರಾಜ್ ಸೇರಿದಂತೆ ಕೆಲವರು ಮಾತ್ರ ಇರ್ತಕ್ಕಂಥದ್ದು. 11 ಮಂದಿ ಮಾತ್ರ OPS ಕಡೆ ಇದ್ದಾರೆ ಅನ್ನುವಂಥದ್ದು ಈಗ ಬಲವಾಗಿ ಈಗ ಸದನದಲ್ಲೇ ಪ್ರೂವ್ ಆಗಿರ್ತಕ್ಕಂಥದ್ದು. ಏನು ಸದನದಲ್ಲಿ ವಿಶ್ವಾಸ ಯಾಚನೆ ಸಂಬಂಧಪಟ್ಟಂಗೆ ಯಾವುದೇ ಚರ್ಚೆ ಗಿರ್ಚೆ ನಡೆಯಲಿಲ್ಲ. ನೇರವಾಗಿ ವಿಶ್ವಾಸಮತ ಯಾಚನೆ ಮಂಡನೆ ಆದ ತಕ್ಷಣದಲ್ಲಿ ಅದನ್ನ ನೇರವಾಗಿ ಮತಕ್ಕೆ ಹಾಕಲಾಯಿತು. ಮತಕ್ಕೆ ಹಾಕಿದ ಎದ್ದು ನಿಂತು ಮತವನ್ನ ಚಲಾಯಿಸಿದ್ರು. ಎದ್ದು ನಿಂತು ಒಂದು ಬ್ಲಾಕ್ ಒಟ್ಟು ಏನು ವಿಧಾನಸಭೆಯನ್ನ 6 ಬ್ಲಾಕ್ ನಲ್ಲಿ ಮಾಡಲಾಗಿದೆ. ಒಂದೊಂದು ಬ್ಲಾಕ್ ಆಗಿ ಅದನ್ನ ವಿಶ್ವಾಸಮತವನ್ನ ಕೌಂಟ್ ಮಾಡಲಾಯಿತು. ಅದರಲ್ಲಿ 6 ಬ್ಲಾಕ್ಗಳಲ್ಲಿ 4 ಬ್ಲಾಕ್ಗಳಲ್ಲಿ ಮಾತ್ರ ಸದಸ್ಯರಿದ್ರು. ಉಳಿದ 2 ಬ್ಲಾಕ್ಗಳಲ್ಲಿ ಇದ್ದಂತಹ ವಿಪಕ್ಷ ಸದಸ್ಯರು ಎಲ್ಲರನ್ನೂ ಕೂಡ ತೆರವುಗೊಳಿಸಲಾಗಿತ್ತು. ಮತ್ತೆ ಕಾಂಗ್ರೆಸ್ ಮತ್ತೆ ಮುಸ್ಲಿಂ ಲೀಗ್ ಸದಸ್ಯರು ಸಭಾತ್ಯಾಗ ಮಾಡಿದ ಹಿನ್ನೆಲೆಯಲ್ಲಿ ಕೇವಲ ಆಡಳಿತ ಪಕ್ಷದ ಸದಸ್ಯರು ಮಾತ್ರ ಇದ್ದಂತಹ ಒಂದು ವಿಶ್ವಾಸಮತ ಯಾಚನೆಯಲ್ಲಿ ಆಡಳಿತ ಪಕ್ಷದ ಸದಸ್ಯರೇ ಇದ್ದಂತಹ ವಿಶ್ವಾಸಮತ ಯಾಚನೆಯಲ್ಲಿ 122 ಮತಗಳನ್ನ ಪಡೆದು ಈಗ ಸ್ವಾಮಿಯವರು ಬಹುಮತವನ್ನ ಸಾಬೀತುಪಡಿಸಿದ್ದಾರೆ. ಅವರ ವಿರುದ್ಧವಾಗಿ ಕೇವಲ 11 ಮತಗಳು ಮಾತ್ರ ಇರ್ತಕ್ಕಂಥದ್ದು. ಉಳಿದಂತೆ ಏನು ಇವತ್ತು ಅಸೆಂಬ್ಲಿನಲ್ಲಿ ನಡೆದಂತ
ಎಸ್, ಧ್ವನಿ ಸ್ಪಷ್ಟವಾಗಿಲ್ಲ ರಮೇಶ್, ನಿಮ್ಮನ್ನ ಮತ್ತೊಮ್ಮೆ ಸಂಪರ್ಕ ಮಾಡ್ತೀನಿ. ಒಟ್ಟಾರೆ ದೊಡ್ಡದೊಂದು ಹೈಡ್ರಾಮಾಗೆ ತೆರೆ ಬಿದ್ದಿದ್ದು, ಪಳನಿಸ್ವಾಮಿ ವಿಶ್ವಾಸಮತವನ್ನ ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಮೂಲಕ ತಮ್ಮ ಸಿಎಂ ಪಟ್ಟವನ್ನ ಭದ್ರಗೊಳಿಸಿಕೊಂಡಿದ್ದಾರೆ. ಸಾಕಷ್ಟು ಸರ್ಕಸ್ ನಡೆಸಿದ್ರು ಕೂಡ ಪನ್ನೀರ್ ಸೆಲ್ವಂ ಏನು ಪಳನಿಸ್ವಾಮಿ ಅವರ ವಿರುದ್ಧವಾಗಿ ಶಾಸಕರನ್ನ ಸೆಳೆಯುವಲ್ಲಿ ವಿಫಲರಾಗಿರುವುದು. ಕೇವಲ 11 ಮತಗಳು ಮಾತ್ರ ಪಳನಿಸ್ವಾಮಿ ಅವರ ವಿರುದ್ಧವಾಗಿ ಚಲಾವಣೆಗೊಂಡಿರುವುದು. 122 ಮತಗಳನ್ನ ತಮ್ಮ ಪರವಾಗಿ ಪಡೆಯುವ ಮೂಲಕ ಪಳನಿಸ್ವಾಮಿ ತಮ್ಮ ಪಟ್ಟವನ್ನ ಭದ್ರಗೊಳಿಸಿಕೊಂಡಿದ್ದಾರೆ. ಧ್ವನಿಮತದ ಮೂಲಕ ಮತದಾನವನ್ನ ನಡೆಸಲಾಯಿತು. ಆ ಮೂಲಕ 122 ಸದಸ್ಯರ ಬೆಂಬಲವನ್ನ ಪಡೆದುಕೊಂಡು ಪಳನಿಸ್ವಾಮಿ ವಿಶ್ವಾಸಮತವನ್ನ ಗಳಿಸುವಲ್ಲಿ ಅಥವಾ ಅದರಲ್ಲಿ ಜಯಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ಕಡೆಯಲ್ಲಿ ಕಲಾಪದ ಸಂದರ್ಭದಲ್ಲಿ ನಡೆದ ಕೋಲಾಹಲದ ದೃಶ್ಯವನ್ನ ಗಮನಿಸಿದ್ರೆ, ಮತ್ತೊಂದು ಕಡೆಯಲ್ಲಿ ವಿಧಾನಸೌಧದ ಹೊರಗಡೆ ಏನು ಡಿಎಂಕೆ ಸದಸ್ಯರು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ, ಆ ದೃಶ್ಯವನ್ನ ಕೂಡ ನೀವು ಗಮನಿಸಬಹುದಾಗಿದೆ. ಎಲ್ಲಾ ಹೈಡ್ರಾಮಾಗಳ ನಡುವೆಯೇ ಪಳನಿಸ್ವಾಮಿ ವಿಶ್ವಾಸಮತದಲ್ಲಿ ಪಾಸ್ ಆಗಿದ್ದಾರೆ. 122 ಮತಗಳನ್ನ ತಮ್ಮ ಪರವಾಗಿ ಪಡೆದುಕೊಳ್ಳುವ ಮೂಲಕ ಪಳನಿಸ್ವಾಮಿ ಅಗ್ನಿ ಪರೀಕ್ಷೆಯಲ್ಲಿ ಜಯಶೀಲರಾಗಿ ಹೊರಗಡೆ ಬಂದಿದ್ದಾರೆ. 11 ಮತಗಳು ಮಾತ್ರ ಅವರ ಎಗೆನೆಸ್ಟ್ ಆಗಿ ಚಲಾವಣೆಗೊಂಡಿದ್ದು, 122 ಸದಸ್ಯರು ಪಳನಿಸ್ವಾಮಿ ಅವರ ಪರವಾಗಿ ಮತವನ್ನ ಚಲಾವಣೆ ಮಾಡಿದ್ರು. ಆ ಮೂಲಕ ತಮಿಳುನಾಡಿನಲ್ಲಿ ನೂತನ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಪಳನಿಸ್ವಾಮಿ ಸಿಎಂ ಆಗಿ ಮುಂದುವರಿಯಲಿದ್ದಾರೆ. ತಮ್ಮ ಪಟ್ಟವನ್ನ ಭದ್ರಗೊಳಿಸಿಕೊಂಡಿದ್ದಾರೆ. ಶಶಿಕಲಾ ಬೆಂಬಲಿತ ಸಿಎಂ ಅಭ್ಯರ್ಥಿ ಅಂತಲೇ ಕರೆಸಿಕೊಂಡಿರುವ ಪಳನಿಸ್ವಾಮಿ ಅವರು. 122 ಶಾಸಕರು ಪಳನಿಸ್ವಾಮಿ ಅವರ ಪರವಾಗಿ ಮತವನ್ನ ಚಲಾಯಿಸಿದ್ರೆ ಕೇವಲ 11 ಮಂದಿ ಮಾತ್ರ ಅವರ ವಿರುದ್ಧವಾಗಿ ಮತವನ್ನ ಚಲಾವಣೆ ಮಾಡಿರೋದು. ಸಾಕಷ್ಟು ಸರ್ಕಸ್ ಅನ್ನ ಪನ್ನೀರ್ ಸೆಲ್ವಂ ಹಾಗೆ ಅವರ ಸಂಗಡಿಗರು ನಡೆಸಿದ್ರು. ಗೌಪ್ಯ ಮತದಾನ ಮಾಡಿದ್ರೆ ಬಹುತೇಕ ಪಳನಿಸ್ವಾಮಿ ಅವರಿಗೆ ಸೋಲಾಗಬಹುದು ಅನ್ನೋ ಒಂದು ಆಗ್ರಹವನ್ನ ಡಿಎಂಕೆ ಪಕ್ಷದಿಂದ ಕೂಡ ನಡೆಸಲಾಗಿತ್ತು, ಆಗ್ರಹವನ್ನ ಮುಂದಿಡಲಾಗಿತ್ತು. ಆದ್ರೆ ಎಲ್ಲದರ ನಡುವೆ ಕೂಡ ಧ್ವನಿ ಮತದ ಮೂಲಕ ಅಂತಿಮವಾಗಿ ಮತದಾನ ಪ್ರಕ್ರಿಯೆ ನಡೀತು. ಅದರಲ್ಲಿ 122 ಸದಸ್ಯರ ಬೆಂಬಲದೊಂದಿಗೆ ಪಳನಿಸ್ವಾಮಿ ಈ ಒಂದು ಅಗ್ನಿ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾರೆ. ವಿಶ್ವಾಸ ಮತದಲ್ಲಿ ಪಳನಿಸ್ವಾಮಿ ಪಾಸ್ ಆಗುವ ಮೂಲಕ ತಮ್ಮ ಸಿಎಂ ಪಟ್ಟವನ್ನ ಭದ್ರಗೊಳಿಸಿಕೊಂಡಿದ್ದಾರೆ. ಮತ್ತೊಂದು ಕಡೆ ಡಿಎಂಕೆ ಸದಸ್ಯರ ಪ್ರತಿಭಟನೆಯನ್ನು ಕೂಡ ಮುಂದುವರೆದಿದೆ. ಸದನದ ಮುಂದೆ ಏನು ವಿಧಾನಸಭೆಯ ಮುಂದೆ ಕೂತು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಕಾರ್ಯಾಧ್ಯಕ್ಷ ಎಂಕೆ ಸ್ಟಾಲಿನ್ ಇದೀಗ ರಾಜಭವನದತ್ತ ತೆರಳಿದ್ದಾರೆ. ದೂರನ್ನ ದಾಖಲಿಸೋಕೆ ಡಿಎಂಕೆಯನ್ನ ಹೊರಗಿಟ್ಟು ಈ ಮತದಾನ ಪ್ರಕ್ರಿಯೆ ನಡೆದಿರುವುದರ ವಿರುದ್ಧವಾಗಿ ಇದೀಗ ರಾಜ್ಯಪಾಲರಿಗೆ ದೂರನ್ನ ನೀಡಲಿಕ್ಕೆ ಎಂಕೆ ಸ್ಟಾಲಿನ್ ತೆರಳಿದ್ದಾರೆ. ಆದ್ರೆ ಎಲ್ಲದರ ನಡುವೆ ಪಳನಿಸ್ವಾಮಿ ವಿಶ್ವಾಸ ಮತವನ್ನ ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 122 ಸದಸ್ಯರ ಮತವನ್ನ ಪಡೆದುಕೊಂಡು ತಮ್ಮ ಪಟ್ಟವನ್ನ ಭದ್ರ ಮಾಡಿಕೊಂಡಿದ್ದಾರೆ ಪಳನಿಸ್ವಾಮಿ. ವಿರೋಧ ಪಕ್ಷವೇ ಇಲ್ಲದೆ ವಿಶ್ವಾಸಮತ ಯಾಚನೆ ಪ್ರಕ್ರಿಯೆ ಸಂಪೂರ್ಣಗೊಂಡಿರುವುದು ಕೂಡ ಇಲ್ಲಿ ಗಮನಿಸಬೇಕಾದ ಸಂಗತಿ. ಯಾಕಂತಂದ್ರೆ ಡಿಎಂಕೆ ಎಲ್ಲ 89 ಸದಸ್ಯರನ್ನ ಕಲಾಪದ ಹಾಲ್ನಿಂದ ಹೊರಗೆ ಹಾಕಲಾಗಿತ್ತು. ಹಾಗೆ ಕಾಂಗ್ರೆಸ್ ನ ಎಲ್ಲ ಸದಸ್ಯರು ಕೂಡ ಕಲಾಪದ ಹಾಲ್ನಿಂದ ಹೊರಗಡೆ ನಡೆದಿದ್ರು. ಹೀಗಾಗಿ ವಿರೋಧ ಪಕ್ಷವೇ ಇಲ್ಲದೆ, ವಿರೋಧ ಪಕ್ಷದ ಸದಸ್ಯರೇ ಇಲ್ಲದೆ ಒಂದು ವಿಶ್ವಾಸಮತ ಯಾಚನೆ ಪ್ರಕ್ರಿಯೆ ನಡೀತು. ಅದರಲ್ಲಿ 122 ಮಂದಿ ಏನು ಬಹುತೇಕ ಎಡಿಎಂಕೆ ಸದಸ್ಯರು ಪಳನಿಸ್ವಾಮಿ ಅವರ ಪರವಾಗಿ ಮತವನ್ನ ಚಲಾಯಿಸಿದ್ರೆ 11 ಮಂದಿ ಮಾತ್ರ ಅವರ ವಿರುದ್ಧವಾಗಿ ಮತವನ್ನ ಚಲಾಯಿಸಿದ್ರು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಪಳನಿಸ್ವಾಮಿ ಅಗ್ನಿ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾರೆ ನಿಜ, ಆದ್ರೆ ವಿರೋಧ ಪಕ್ಷವೇ ಇಲ್ಲದೆ ಈ ಒಂದು ಮತಯಾಚನೆ ನಡೆದಿರೋದು ಕೂಡ ಇಲ್ಲಿ ಗಮನಾರ್ಹ ಸಂಗತಿ. ಸೊ ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಬಗ್ಗೆ?
ಹೌದು, ವಿರೋಧ ಪಕ್ಷಗಳಿಲ್ಲದೆ ಒಂದು ನಡೆದಿರ್ತಕ್ಕಂಥ ಒಂದು ವಿಶ್ವಾಸಮತ ಯಾಚನೆ ಮುಕ್ತಾಯ ಆಗಿರ್ತಕ್ಕಂಥದ್ದು. ಏನು ವಿರೋಧ ಪಕ್ಷಗಳು ಬೆಳಗಿನಿಂದ ಒತ್ತಾಯ ಮಾಡ್ತಿದ್ದಂಥದ್ದು ಎರಡೇ ಎರಡು ಅವರ ಒತ್ತಾಯ. ಒಂದು ವಿಶ್ವಾಸಮತ ಯಾಚನೆ ಏನು ಎಲ್ಲ ಸದಸ್ಯರನ್ನ ಸುಮಾರು 10ರಿಂದ 12 ದಿನ ರೆಸಾರ್ಟ್ ನಲ್ಲಿ ಕೂಡ ಹಾಕಿದ್ರೆ ಅವರೆಲ್ಲರೂ ಕೂಡ ಅವರ ಕ್ಷೇತ್ರಕ್ಕೆ ಹೋಗಿ ಬರ್ಲಿ, ಒಂದು ವಾರದ ನಂತರದಲ್ಲಿ ಈ ಒಂದು ಪರಿಸ್ಥಿತಿ ತಿಳಿಯಾದ ಮೇಲೆ ವಿಶ್ವಾಸಮತ ಯಾಚನೆಯನ್ನ ಮಾಡಿ ಅವಸರ ಅವಸರವಾಗಿ ಒಂದು ಈ ಏನು ಸರ್ಕಾರ ರಚನೆ ಆದ 3 ದಿನದಲ್ಲೇ ಈ ಒಂದು ವಿಶ್ವಾಸಮತ ಯಾಚನೆ ಬೇಡ ಅನ್ನುವಂಥದ್ದು. ಎರಡನೇದು, ಹಾಗೆ ವಿಶ್ವಾಸಮತ ಯಾಚನೆ ಈಗಲೇ ನಡಿಬೇಕು ಅಂದ್ರೆ ರಹಸ್ಯ ಮತದಾನದ ಮೂಲಕ ನಡೆಸಿ ಅನ್ನುವಂತ ಮಾತನ್ನ ಸ್ಟಾಲಿನ್ ಸೇರಿದಂತೆ ಅನೇಕ ನಾಯಕರುಗಳು ಒತ್ತಾಯಪಡಿಸುತ್ತಾ ಬಂದಿದ್ರು. ಏನು ಸ್ಟಾಲಿನ್ ಅವರು ಈ ಒತ್ತಾಯವನ್ನು ಮಾಡಿದ್ರು, ಅದನ್ನ ಡಿಎಂಕೆ ಪಕ್ಷದ ಶಾಸಕರು ಬಹಳ ತೀವ್ರಗತಿಯಲ್ಲಿ ಪ್ರತಿಪಾದಿಸ್ತಾ ಬಂದಿದ್ರು. ಅದೇ ರೀತಿಯಲ್ಲಿ ಇದೇ ಒತ್ತಾಯವನ್ನ ಓ ಪನ್ನೀರ್ ಸೆಲ್ವಂ ಮತ್ತೆ ಅವರ ಬಣದ ಶಾಸಕರುಗಳು, ಮುಸ್ಲಿಂ ಲೀಗ್ ಮತ್ತೆ ಕಾಂಗ್ರೆಸ್ನ ಶಾಸಕರುಗಳು ಕೂಡ ಒತ್ತಾಯಿಸ್ತಾ ಬಂದಿದ್ರು. ಆದ್ರೆ ಒಂದು ಹಂತದಲ್ಲಿ ಸ್ಪೀಕರ್ ಇದಕ್ಕೆ ಅನುಮತಿ ಕೊಡೋದಿಲ್ಲ, ಇವತ್ತೇ ವಿಶ್ವಾಸಮತ ಯಾಚನೆಗೆ ಮಾಡ್ತೀನಿ, ವಿಶ್ವಾಸಮತ ಯಾಚನೆ ಕಲಾಪ ಇವತ್ತೇ ನಡೆಯುತ್ತೆ ಅಂತ ಹೇಳಿ ಪಟ್ಟು ಹಿಡಿದಂತ ಸಂದರ್ಭದಲ್ಲಿ ಡಿಎಂಕೆ ಸದಸ್ಯರು ಕುಪಿತಗೊಂಡು ಒಂದು ಸಭೆಯಲ್ಲಿ ಒಂದು ದೊಡ್ಡ ದಾಂಧಲೆಯನ್ನು ನಡೆಸಿದ್ದು ಎಲ್ಲರೂ ಕೂಡ ನೋಡಿರ್ತಕ್ಕಂಥ ದೃಶ್ಯ. ಆ ಸಂದರ್ಭದಲ್ಲಿ ಅನೇಕರು ಸಭಾಧ್ಯಕ್ಷರ ಒಂದು ಪೀಠದ ಮೇಲೆ ಎದ್ದು ನಿಂತು ಧರಣಿ ನಡೆಸಿದ್ದು, ಸಭಾಧ್ಯಕ್ಷರನ್ನೇ ಹಿಡಿದು ಎಳೆದಾಡಿದ್ದಲ್ಲದೆ ಸಭಾಧ್ಯಕ್ಷರ ಪೀಠವನ್ನ ಕೂಡ ಧ್ವಂಸ ಮಾಡಿದಂತ ಕೆಲಸಗಳು ನಡೆದಿರ್ತಕ್ಕಂಥದ್ದು. ಅವರ ಮೇಜು ಕೆಳಗಡೆ ತಳ್ಳಿ ನೂಕಲಾಯ್ತು, ಅದನ್ನ ಮತ್ತೆ ಎತ್ತಿ ಇಟ್ಟರು. ಅದೇ ರೀತಿಯಲ್ಲಿ ಸಭಾಧ್ಯಕ್ಷರನ್ನ ಹಿಡಿದು ಎಳೆದಾಡಿದಂತದ್ದು ನಡೆದಿತ್ತು. ಕೆಲವು ಡಿಎಂಕೆಯ ಶಾಸಕರು ಸಭಾಧ್ಯಕ್ಷರ ಪೀಠದಲ್ಲಿ ಕೂಡ ಕೂತು ಅದನ್ನ ಮಜಾ ತಗೊಂಡಂತ ಘಟನೆ ಕೂಡ ನಡೆದಿರ್ತಕ್ಕಂಥದ್ದು. ಅನೇಕರು ಡಸ್ಟ್ಬಿನ್ ಗಳನ್ನ ತೆಗೆದು ಮೇಲಕ್ಕಿಸಿದ್ರು, ಅನೇಕ ಕಾಗದ ಪತ್ರಗಳನ್ನ ಹರಿದು ಬಿಸಾಕಲಾಯ್ತು. ಕೆಲವು ಒಬ್ಬ ಡಿಎಂಕೆ ಶಾಸಕಿ, ಮಾಜಿ ಸಚಿವೆಯೊಬ್ಬರು ಒಂದು ಅಲ್ಲಿದ್ದಂತ ಪೇಪರ್ಗಳನ್ನೇ ಒಂದು ಮೈಕ್ ರೀತಿಯಲ್ಲಿ ಬಳಸಿಕೊಂಡು ದೊಡ್ಡ ದನಿಯಲ್ಲಿ ಬರೋ ರೀತಿಯಲ್ಲಿ ಅವರು ಘೋಷಣೆಗಳನ್ನ ಹಾಕ್ತಾ ಇದ್ರು. ಡಿಎಂಕೆ ಸದಸ್ಯರ ಒಂದು ತೀವ್ರತರದ ಘೋಷಣೆಗಳು, ರಂಪಾಟದಿಂದಾಗಿ ಸದನದ ಕಲಾಪವೇ ಯಾರಿಗೂ ಅರ್ಥವಾಗದ ಪರಿಸ್ಥಿತಿ ಬಂತು. ಸಭಾಧ್ಯಕ್ಷರು ಕೂಡ ಬಹಳ ನಿಸ್ಸಹಾಯಕರಾದ್ರು. ಸಭಾಧ್ಯಕ್ಷರು ಅವರ ಪೀಠದಿಂದ ಹೊರ ಹೋಗೋದಕ್ಕೆ ಹರಸಾಹಸ ಪಡಬೇಕಾಯ್ತು. ಒಂದ್ ಕಡೆ ಅವರು ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಮಾಡಿದ್ರೆ ಇನ್ನೊಂದ್ ಕಡೆಯಿಂದ ಅವರನ್ನ ಡಿಎಂಕೆ ಶಾಸಕರು ಎಳೆದಿತಾ ಇದ್ರು. ಒಂದ್ ಕಡೆ ಎಳೆದ್ರೆ ಇನ್ನೊಂದ್ ಕಡೆ ನೂಕೋದು, ಈ ತರದ ಒಂದು ರೀತಿಯಲ್ಲಿ ತಳ್ಳಾಟ ರಂಪಾಟಕ್ಕೆ ಸಿಕ್ಕಂತ ಸಭಾಧ್ಯಕ್ಷರು, ಸ್ಪೀಕರ್ ಬಹಳ ಕಷ್ಟಪಟ್ಟು ಹೊರಗಡೆ ಹೋಗಿ ಎರಡು ಬಾರಿ ಸಭೆಯನ್ನ ಕಲಾಪವನ್ನ ಮುಂದೂಡಿದ್ರು. ಒಮ್ಮೊಮ್ಮೆ 12 ಗಂಟೆಯಿಂದ 1 ಗಂಟೆವರೆಗೂ ಕಲಾಪವನ್ನ ಮುಂದೂಡಿದ್ರು. ಆನಂತರದಲ್ಲಿ 3 ಗಂಟೆವರೆಗೂ ಕಲಾಪವನ್ನ ಮುಂದೂಡಿದ್ರು. 3 ಗಂಟೆವರೆಗೂ ಕಲಾಪವನ್ನ ಮುಂದೂಡಿದಂತ ಸಂದರ್ಭದಲ್ಲಿ ತೀವ್ರ ಮಾತಿನ ಚಕಮಕಿ ನಡೆದಂತ ಸಂದರ್ಭದಲ್ಲಿ ಎಲ್ಲ ಡಿಎಂಕೆ ಶಾಸಕರುಗಳನ್ನ ಕಲಾಪದಿಂದ ವಜಾಗೊಳಿಸಿರುವುದಾಗಿಯೂ ಇವತ್ತಿನ ಕಲಾಪದಿಂದ ಅವರನ್ನ ಹೊರಹಾಕುವಂತೆಯೂ ತಮ್ಮ ಮಾರ್ಷಲ್ಗಳಿಗೆ ಸೂಚನೆ ನೀಡಿದ್ರು. ಆದ್ರೆ ಮಾರ್ಷಲ್ಗಳಿಗೆ ಸಹಕರಿಸದ ಡಿಎಂಕೆ ಸದಸ್ಯರು ಅಲ್ಲೇ ಕುಳಿತು ಧರಣಿಯನ್ನ ನಡೆಸಿದ್ರು. ಸಭೆಯಲ್ಲಿ ಯಾವುದೇ ಒಂದು ಕಲಾಪ ನಡೆಯದಂತೆ ತಡೆ ಒಡ್ಡಿದ್ರು. ಆ ಸಂದರ್ಭದಲ್ಲಿ ಸಭೆಯ ಕಲಾಪವನ್ನ 3 ಗಂಟೆವರೆಗೂ ಮುಂದೂಡಿದ್ರು. ಆ ಏನು ಮುಂದೂಡಿ ಸಭಾಧ್ಯಕ್ಷರು ಹೊರಗಡೆ ಹೋದ್ರು ಕೂಡ ಏನು ಸದಸ್ಯರಿದ್ದಾರೆ ಅವರು ಯಾರು ಕೂಡ ಹೊರಗಡೆ ಹೋಗದೆ ಡಿಎಂಕೆ ಸದಸ್ಯರು ಸಭೆಯಲ್ಲೇ ಕುಳಿತಿದ್ರಿಂದಾಗಿ ಅವರನ್ನ ತೆರವುಗೊಳಿಸೋದಕ್ಕೆ ಬಲಪ್ರಯೋಗವನ್ನು ಕೂಡ ಮಾಡಲಾಯಿತು. ಪೊಲೀಸರನ್ನ ಅನೇಕ ಮಾರ್ಷಲ್ಗಳನ್ನ ಹೊರಗಡೆಯಿಂದ ಕರೆಸಿ ಮತ್ತೆ ಸುಮಾರು ನೂರಾರು ಜನ ಮಾರ್ಷಲ್ಗಳು ಒಮ್ಮೆಲೆಗೆ ನುಗ್ಗಿ ಎಲ್ಲ ಡಿಎಂಕೆ ಸದಸ್ಯರನ್ನ ತೆರವುಗೊಳಿಸಿದ್ರು. ಆ ಸಂದರ್ಭದಲ್ಲಿ ಅನೇಕ ಡಿಎಂಕೆ ಶಾಸಕರುಗಳಿಗೆ ಕೂಡ ಗಾಯ ಆಗಿದೆ ಅಂತೇಳಿ ಡಿಎಂಕೆ ನಾಯಕ ಸ್ಟಾಲಿನ್ ಅವರು ಆಪಾದಿಸಿದ್ದಾರೆ. ಇದರಲ್ಲಿ ಹಿರಿಯ ಡಿಎಂಕೆ ಶಾಸಕರು ಏನು ರಕ್ತದೊತ್ತಡ ಮತ್ತೆ ಶುಗರ್ ಪೇಷಂಟ್ ಇದ್ರು ಅವ್ರುಗಳಿಗೆಲ್ಲ ಬಹಳಷ್ಟು ತೊಂದರೆ ಆಗಿದೆ ಅಂತೇಳಿ ಕೂಡ ಸ್ಟಾಲಿನ್ ಅವರು ಆಪಾದಿಸಿರೋದು. ಈಗ ಡಿಎಂಕೆ ಏನು ಈ ಸಭೆ ಕಲಾಪ ಇದೆ ಅದು ಎಲ್ಲವೂ ಕೂಡ ಇನ್ವ್ಯಾಲಿಡ್ ಮಾಡಬೇಕು, ಇದನ್ನ ರದ್ದುಗೊಳಿಸಬೇಕು, ಇಂದಿನ ಕಲಾಪವನ್ನ ರದ್ದುಗೊಳಿಸಿ ಹೊಸದಾಗಿ ಇದನ್ನ ಇದ್ ಮಾಡಬೇಕು ಅಂತ ಹೇಳಿ ಈಗ ರಾಜಭವನದ ಮುಂದೆ ಕೂಡ ಅವರು ಪ್ರತಿಭಟನೆ ಪ್ರದರ್ಶನವನ್ನ ನಡೆಸ್ತಾ ಇದ್ದಾರೆ. ರಾಜ್ಯಪಾಲರನ್ನ ಭೇಟಿ ಮಾಡೋದಕ್ಕೆ ತೆರಳಿದ್ದಾರೆ. ಸುಕನ್ಯಾ.
ಎಸ್ ರಮೇಶ್, ಇದು ಎಷ್ಟರ ಮಟ್ಟಿಗೆ ಫಲಕಾರಿ ಆಗಬಹುದು ಅಂತ ಹೇಳಿ, ಯಾಕಂದ್ರೆ ಈಗಾಗಲೇ ಪಳನಿಸ್ವಾಮಿ ಅವರು ವಿಶ್ವಾಸಮತ ಯಾಚನೆಯಲ್ಲಿ ಜಯ ಗಳಿಸಿ ಆಗಿದೆ. ಡಿಎಂಕೆ ನೀಡುವ ಈ ದೂರಿಗೆ ಎಷ್ಟರ ಮಟ್ಟಿಗೆ ಮಾನ್ಯತೆ ಸಿಗಬಹುದು ಅಂತ ಹೇಳಿ?
ಪ್ರಜಾಪ್ರಭುತ್ವದಲ್ಲಿ ಅವರ ಪ್ರತಿಭಟನೆ ಇನ್ನೊಂದನ್ನ ತೋರಿಸ್ಕೊಳ್ಳೋದಕ್ಕೆ ಇರ್ತಕ್ಕಂಥದ್ದು ಈ ತರದ ಮಾರ್ಗಗಳೇ ಪ್ರತಿಭಟನೆಯನ್ನ ತೋರಿಸುವಂತದ್ದು. ಅದನ್ನ ಮೇಲ್ಮಟ್ಟದಲ್ಲಿ ಅದನ್ನ ಒಂದು ಮನವಿ ಮಾಡುವಂತದ್ರ ಮೂಲಕನೇ ತೋರಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಅವರು ಈಗ ಅಲ್ಲಿಗೆ ಹೋಗಿರ್ತಕ್ಕಂಥದ್ದು. ಇದ್ರ ಎಷ್ಟು ಮಟ್ಟಿಗೆ ಪ್ರಯೋಜನ ಆಗುತ್ತೆ ಅನ್ನೋದನ್ನ ರಾಜ್ಯಪಾಲರು ಕೊಡುವಂತ ಉತ್ತರ ಮೇಲೆ ನಾವು ಹೇಳ್ಬೇಕಾಗತ್ತೆ. ಇನ್ನು ಏನು ಡಿಎಂಕೆ ಸದಸ್ಯರು ಇವತ್ತು ಏನು ಒಂದು ಪ್ರಜಾಪ್ರಭುತ್ವ ಮಾರ್ಗದಲ್ಲಿ ಈ ವಿಧಾನಸಭೆ ಕಲಾಪ ನಡೀತಾ ಇಲ್ಲ. ಎಲ್ಲ ಶಾಸಕರುಗಳಿಗೆ ಮೊದಲನೇದಾಗಿ ಅವರು ಆರೋಪ ಮಾಡಿದ್ದು ಏನಂದ್ರೆ, ಎಲ್ಲ ಶಾಸಕರುಗಳನ್ನ ದಿಗ್ಬಂಧನದಲ್ಲಿಡಲಾಗಿದೆ, ಶಾಸಕರುಗಳಿಗೆ ಸ್ವಾತಂತ್ರ್ಯ ಇಲ್ಲ, ಶಾಸಕರುಗಳನ್ನ ಜೈಲ್ ಕೈದಿಗಳಂತೆ ನಡೆಸಿಕೊಳ್ಳಲಾಗ್ತಾ ಇದೆ, ಶಾಸಕರ ನಾವೆಲ್ಲ ಶಾಸಕರ ಇಲ್ಲ ಕೈದಿಗಳ ಅನ್ನುವಂತ ಮಾತಿನಿಂದಲೇ ಸ್ಟಾಲಿನ್ ಅವರು ಕಲಾಪದಲ್ಲಿ ತಮ್ಮ ಮಾತನ್ನ ಆರಂಭಿಸಿದ್ದು. ಇವತ್ತು ಎಲ್ಲ ಜೈಲ ಎಲ್ಲ ನಮ್ಮ ಈ ಅಣ್ಣಾ ಡಿಎಂಕೆ ಶಾಸಕರನ್ನ ನೀವು ರೆಸಾರ್ಟ್ ನಲ್ಲಿ ಒಂದ್ ಕಡೆ ಕೂಡಿಸಿದ್ರೆ ಡಿಎಂಕೆ ಶಾಸಕರು ಸದನ ಕಲಾಪಕ್ಕೆ ಬರೋಕಿನ ಮುಂಚೆನೆ ಅವರನ್ನ 1.5 ಕಿಲೋಮೀಟರ್ ದೂರದಲ್ಲೇ ಅವರ ವಾಹನಗಳನ್ನೆಲ್ಲ ತಡೆದು ಕೆಳಗಡೆ ಇಳಿಸಿದ್ರು. ಪೊಲೀಸರು ನಮ್ಮನ್ನೆಲ್ಲ ಸುತ್ತುವರೆದು ಒಂದ್ ರೀತಿ ಕೈದಿಗಳಂತೆ ನಡೆಸ್ಕೊಂಡ್ರು ಅನ್ನುವಂತ ಒಂದು ಆರೋಪವನ್ನ ಸ್ಟಾಲಿನ್ ಅವರು ಮಾಡಿದ್ರು. ಅದಾದ ನಂತರದಲ್ಲೇ ಮಾತಿನ ಚಕಮಕಿ ಬಹಳ ತೀವ್ರಗತಿಯಲ್ಲಿ ನಡೆದಂತದ್ದು. ಇಷ್ಟೆಲ್ಲ ಘಟನೆಗಳು ನಡೆದ್ರು ಇವತ್ತು ಬಹಳ ಆಶ್ಚರ್ಯ ಪಡಬೇಕಾದ ವಿಷಯವಂದ್ರೆ ಏನು ರೂಲಿಂಗ್ ಎಡಿಎಂಕೆಯ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಪುಟಿಕ್ ಪಿಟಿಕ್ ಅನ್ನೋದೇ ಒಂದೇ ಒಂದು ಕೂಡ ಮಾತನಾಡದೇ ಇದ್ದಿದ್ದು ಬಹಳ ಆಶ್ಚರ್ಯಕರವಾದಂತಹ ಸಂಗತಿ ಸುಕನ್ಯಾ.
ರಮೇಶ್, ಜೊತೆಗೆ ಏನು ಪಳನಿಸ್ವಾಮಿ ಅವರ ವಿರುದ್ಧವಾಗಿ ಸಾಕಷ್ಟು ರಣತಂತ್ರವನ್ನ ರೂಪಿಸೋಕೆ ಪನ್ನೀರ್ ಸೆಲ್ವಂ ಹಾಗೆ ಅವರ ಒಂದು ಬಣ ಏನಿದೆ ಅದು ಪ್ರಯತ್ನ ಪಟ್ಟಿದ್ದು. ರೆಸಾರ್ಟ್ ನಿಂದ ಆಚೆ ಬಂದ್ರೆ ಬಹಳಷ್ಟು ಶಾಸಕರು ಪಳನಿಸ್ವಾಮಿ ಅವರ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ, ನಮಗೆ ನಮ್ಮ ಬಣಕ್ಕೆ ಸೇರ್ತಾರೆ ಅನ್ನೋ ನಿರೀಕ್ಷೆ.